ಹಾಯ್, ಹೆಲೋ, ನಮಸ್ತೆ. ಕೊಡಗಿನ ಬೆಡಗಿ rashmika mandanna ಯಾವುದಾದ್ರೂ ಒಂದು ಕಾರಣಕ್ಕೆ ಸುದ್ದಿಯಲ್ಲಿ ಇದ್ದೇ ಇರ್ತಾರೆ. ತಮ್ಮ ವೃತ್ತಿ ಜೀವನ ಇಲ್ಲವೇ ವೈಯಕ್ತಿಕ ಜೀವನ ಸದಾ ಚರ್ಚೆಯಲ್ಲಿ ಇರುತ್ತೆ. ಇತ್ತೀಚೆಗೆ ರಶ್ಮಿಕಾ ನಟಿಸಿದ ಥಾಮಾ ಸಿನಿಮಾ ರಿಲೀಸ್ ಆಗಿ ಯಶಸ್ಸಿನ ಹಾದಿಯಲ್ಲಿ ಸಾಗ್ತಿದೆ. ಅದೇ ಇನ್ನೊಂದು ಕಡೆ ಮತ್ತೊಂದು ಸಿನಿಮಾ the girl friend ಬಿಡುಗಡೆಗೆ ರೆಡಿಯಾಗಿದೆ. ಒಂದು ಸಿನಿಮಾ ರಿಲೀಸ್ ಆಗ್ತಿದ್ದಂತೆ ಇನ್ನೊಂದು ಸಿನಿಮಾದ ಪ್ರಚಾರದಲ್ಲಿ rashmika mandanna ಬ್ಯುಸಿಯಾಗಿದ್ದಾರೆ. ವೃತ್ತಿ ಜೀವನವನ್ನ ಹೊರತುಪಡಿಸಿದ್ರೆ ಇತ್ತೀಚೆಗೆ rashmika mandanna ಹಾಗೂ Vijay devarakonda ಇಬ್ಬರು ಸದ್ದಿಲ್ಲದೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಅನ್ನೋ ಸುದ್ದಿ ಜೋರಾಗಿಯೇ ಸದ್ದು ಮಾಡಿತ್ತು. ಈ ಬಗ್ಗೆ ರಶ್ಮಿಕಾ ತಮ್ಮ ಸಂದರ್ಶನದಲ್ಲಿ ಎಲ್ಲಿಯೂ ಕ್ಲಾರಿಟಿ ಕೊಟ್ಟಿಲ್ಲ. ಇತ್ತೀಚೆಗೆ the girl friend cinema ಪ್ರಚಾರದಲ್ಲಿ ರಶ್ಮಿಕಾ ಮಂದಣ್ಣಗೆ ಮದುವೆ ಬಗ್ಗೆ ಪ್ರಶ್ನೆ ಮಾಡಿದ್ರು. ಆದರೂ ಅಡ್ಡಗೋಡೆ ಮೇಲೆ ದೀಪವಿಟ್ಟು ಆ ಪ್ರಶ್ನೆಗೆ ಗೊಂದಲದ ಉತ್ತರ ಕೊಟ್ಟಿದ್ದಾರೆ. ಆದರೆ ಮುಂದಿನ ವರ್ಷ ಮದುವೆ ಆಗ್ತೇನೆಂಬ ಸುಳಿವನ್ನ ಕೊಟ್ಟಿದ್ದಾರೆ. ಇದರ ಜೊತೆ ಮಕ್ಕಳು, ತಾಯ್ತನದ ಬಗ್ಗೆನೂ rashmika mandanna ಮಾತನಾಡಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಗೀತಾ ಗೋವಿಂದಂ ಸಿನಿಮಾ ಮೂಲಕ rashmika mandanna ಹಾಗೂ Vijay devarakonda ಇಬ್ಬರು ಪ್ರೀತಿಯಲ್ಲಿ ಬಿದ್ದಿದ್ರು. ಅಲ್ಲಿಂದ ಇಲ್ಲಿವರೆಗೂ ಇಬ್ಬರು ಡೇಟಿಂಗ್ ಮಾಡ್ತಾ ಇರೋ ಸುದ್ದಿಯೇ ಹಾಟ್ ಟಾಪಿಕ್. ಇತ್ತೀಚೆಗೆ tollywood ಅಂಗಳದಲ್ಲಿ ಇಬ್ಬರೂ ಗುಟ್ಟಾಗಿ ಎರಡೂ ಕುಟುಂಬಗಳ ಸಮ್ಮುಖದಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾಗಿ ಸುದ್ದಿ ಹರಿದಾಡಿತ್ತು. ಆದ್ರೀಗ ಗುಲ್ಟೆ ನೀಡಿದ ಸಂದರ್ಶನದಲ್ಲಿ ತನ್ನ ಭವಿಷ್ಯದ ಮಕ್ಕಳ ಬಗ್ಗೆ ಓಪನ್ ಆಗಿ ಮಾತನಾಡಿದ್ದಾರೆ. ಈ ಸಂದರ್ಶನ ನೋಡಿ ಮದುವೆಗೂ ಮುನ್ನವೇ ಮಕ್ಕಳ ಬಗ್ಗೆ ಆಲೋಚನೆ ಮಾಡ್ತಿದ್ದಾರೆ. ಶೀಘ್ರದಲ್ಲಿಯೇ ಮದುವೆ ಆಗ್ತಾರೆಂದು ಫ್ಯಾನ್ಸ್ ಕಮೆಂಟ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಮಕ್ಕಳ ಬಗ್ಗೆ rashmika mandanna ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಾನು ತಾಯಿನೇ ಆಗಿಲ್ಲ, ಆದರೆ ನನಗೆ ಈಗಾಗಲೇ ಆ ಫೀಲಿಂಗ್ ಬಂದಿದೆ. ನನಗೆ ಮಕ್ಕಳಾಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ಅದು ನನಗೆ ತುಂಬಾನೇ ಇಷ್ಟ. ಇನ್ನು ಪ್ರಪಂಚಕ್ಕೆ ಕಾಲಿಡಿದ ಆ ಪುಟ್ಟ ಕಂದಮ್ಮಗಳ ಬಗ್ಗೆ ನನಗೆ ಈಗಲೇ ಏನೋ ಸ್ಟ್ರಾಂಗ್ ಫೀಲಿಂಗ್ ಇದೆ. ಅವರಿಗಾಗಿ ಏನ್ ಬೇಕಾದರೂ ಮಾಡಬೇಕು ಅಂತ ಅನ್ಸತ್ತೆ. ಅವರು ಸೇಫ್ ಆಗಿ ಇರುವಂತೆ ನೋಡ್ಕೊಳ್ಬೇಕು. ಅವರಿಗಾಗಿ ನಾನು ಯುದ್ಧ ಮಾಡಬೇಕಾಗಿ ಬಂದರೂ ಅದಕ್ಕೆ ಫಿಟ್ ಆಗಿರಬೇಕು. ನಾನು ಈಗಾಗಲೇ ಆ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂತ rashmika mandanna ಹೇಳ್ಕೊಂಡಿದ್ದಾರೆ. ಹಾಗೆ ತನ್ನ ಭವಿಷ್ಯದ ಪ್ಲಾನ್ ಏನು ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. 20ರಿಂದ 30 ವರ್ಷ ನಾನು ತಲೆ ಕೆಳಗೆ ಹಾಕ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ಸಮಾಜ ಕೂಡ ಅದನ್ನೇ ನಿಮ್ಮ ತಲೆಯಲ್ಲಿ ತುಂಬಿದೆ. ನಾವು ಬದುಕಬೇಕು ಅಂದ್ರೆ ನಾವು ಹಣವನ್ನ ಗಳಿಸ್ಬೇಕು. 30ರಿಂದ 40 ಕೆಲಸವನ್ನ ಬ್ಯಾಲೆನ್ಸ್ ಮಾಡೋದು ಅಂತ ನನಗೆ ಗೊತ್ತು. ಇದೇ ಆಗುತ್ತೆ ಅಂತ ನಾನು ಭರವಸೆ ಕೊಡ್ತೀನಿ. 40ರ ಬಳಿಕ ಏನು ಅನ್ನೋದನ್ನ ನಾನಿನ್ನೂ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇನ್ನು rashmika mandanna ಹಾಗೂ Vijay devarakonda ಮುಂದಿನ ವರ್ಷ ಫೆಬ್ರವರಿ ತಿಂಗಳಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ ಅನ್ನೋ ಸುದ್ದಿ ಓಡಾಡ್ತಿದೆ. ಆದರೆ ಈ ಬಗ್ಗೆ rashmika mandanna ಸುಳಿವು ಬಿಟ್ಕೊಟ್ಟಿಲ್ಲ.